ಪ್ರಿಯ ವೀಕ್ಷಕರೇ, ನಮಸ್ಕಾರ. ವಿಜಯಪುರ ಸೆಂಟ್ರಲ್ಗೆ ಸ್ವಾಗತ. ಸುಮಾರು ವರ್ಷಗಳ ಹಿಂದಿನ ಮಾತು. ಅಶಕ್ತ ಮಹಿಳೆಯರು ಕಷ್ಟ ಕಾರ್ಪಣ್ಯಗಳಿಂದ ಕಂಗಾಲಾಗಿ ಹೋಗಿರುತ್ತಿದ್ದರು. ಬದುಕು ದುಸ್ತರವಾಗಿರುತ್ತಿತ್ತು. ಮಹಿಳಾ ಸಬಲೀಕರಣ ಕೇವಲ ಭಾಷಣಗಳಲ್ಲೇ ಕಳೆದು ಹೋಗ್ತಾ ಇತ್ತು. ಇವೆಲ್ಲವೂ ಬರೀ ಪೊಳ್ಳು ಆಶ್ವಾಸನೆಗಳಲ್ಲೇ ಉಳಿದು ನೆರೆಹೊರೆಯವರಿಂದಾಗಲಿ ಅಥವಾ ಬಂಧುಗಳಿಂದಾಗಲಿ ಸಹಕಾರ ಸಿಗದೆ ಬೇಸತ್ತು ಹೋಗಿರುತ್ತಿದ್ದರು. ಇತ್ತೀಚಿನ ವರ್ಷಗಳಲ್ಲಿ ಮಹಿಳೆಯರೂ ವಿದ್ಯಾವಂತರಾಗಿ ತಮ್ಮ ಮೇಲಾಗುತ್ತಿರುವ ಶೋಷಣೆಗಳ ಬಗ್ಗೆ ಜಾಗೃತರಾಗ್ತಾ ಇದ್ದಾರೆ. ಕಂಪ್ಯೂಟರ್ ಮತ್ತು ಮೊಬೈಲ್ಗಳು ಬಂದಾಗಿನಿಂದ ವಿಶ್ವದ ಆಗು ಹೋಗುಗಳು ಅವರ ಅರಿವಿಗೆ ಆಗಿಂದಾಗಲೇ ತಿಳಿತಾ ಇದೆ. ಕೆಲವು ಸಮಾಜಮುಖಿ ಮನಸ್ಥಿತಿಯ ಮಹಿಳೆಯರು ತಾವೂ ಬದುಕಿ ಇತರ ಅಸಹಾಯಕ ಅಕ್ಕ ತಂಗಿಯರ ಬಾಳು ಹಸನಾಗಲಿ ಎಂದು ಅವರಿಗಾಗಿ ಉದ್ಯೋಗ ಕಲ್ಪಿಸುವ ಮತ್ತು ಮರಿತಾ ಇರುವಂತಹ ಸಾಂಪ್ರದಾಯಿಕ ಕುಶಲಕಲೆಯ ಕಸುಬುಗಳತ್ತ ಗಮನ ಹರಿಸಿ ಅವುಗಳ ಪುನರುಜ್ಜೀವನ ನಡೆಸುವ ಕೈಂಕರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಹೆಚ್ಚು ವ್ಯಾಸಂಗ ಮಾಡಿದವರು ಸಾಫ್ಟ್ವೇರ್ ಇಂಜಿನಿಯರ್ಗಳಾಗಿಯೋ ಅಥವಾ ಮತ್ಯಾವುದೋ ಉನ್ನತ ಉದ್ಯೋಗ ಸಂಪಾದಿಸಿ ನೆಮ್ಮದಿಯಿಂದ ಇದ್ದಾರೆ. ಎಲ್ಲರಿಗೂ ಆ ಭಾಗ್ಯ ದೊರೆಯುವುದಿಲ್ಲವಲ್ಲ. ಅಂತಹ ಅವಕಾಶವಂಚಿತ ಮಹಿಳೆಯರು ಕುಶಲಕಲೆಗಳಲ್ಲಿ ತೊಡಗಿಕೊಳ್ಳಲು, ಬಾಳು ಹಸನು ಮಾಡಿಕೊಳ್ಳಲು ನೂರಾರು ಅವಕಾಶಗಳಿವೆ. ಗುಡಿ ಕೈಗಾರಿಕೆಯಲ್ಲಿ ಕುಶಲರಾದ ಮಹಿಳೆಯರನ್ನು ಗುರುತಿಸಿ ಅವರಿಗೂ ಉದ್ಯೋಗ ನೀಡಿ ತಾವು ಉದ್ಯಮಶೀಲರಾಗಿ ಯಶಸ್ವಿಯಾಗಿರುವ ಬೆಂಗಳೂರಿನ ಅಕ್ಕನ ಮನೆ ಕ್ರಿಯೇಷನ್ಸ್ನ ಮುಖ್ಯಸ್ಥೆ ಶ್ರೀಮತಿ ಸಿ ಸಿ ಹೇಮಲತಾ ಅವರು ನಮ್ಮೊಂದಿಗಿದ್ದಾರೆ. ಎಲ್ಲ ಅಶಕ್ತ ಸಹೋದರಿಯರ ಬಾಳು ಹಸನು ಮಾಡಿ ದಿಟ್ಟ ಮಹಿಳೆಯ ನಡಿಗೆ ಕಾರ್ಯಧರ್ಮದ ಕಡೆಗೆ ಎಂಬ ಧ್ಯೇಯವಾಕ್ಯವನ್ನೇ ಮುಂದಿರಿಸಿಕೊಂಡು ತಾವೂ ತೃಪ್ತಿಯಿಂದ ಗುಡಿ ಕೈಗಾರಿಕೆಯ ಮೂಲಕ ಸಮಾಜ ಸೇವೆಗೈಯುತ್ತಾ ಇಡೀ ಸಮಾಜಕ್ಕೆ ಮಾದರಿಯಾಗಿ ಪ್ರೇರಕ ಶಕ್ತಿಯಾಗಿದ್ದಾರೆ. ವಿಜಯಪುರದಲ್ಲಿರುವ ಕುಶಲಕಲೆ ಬಲ್ಲ ಅನೇಕ ಮಹಿಳೆಯರು ಸೇರಿಕೊಂಡು ಅಕ್ಕನ ಮನೆ ಕ್ರಿಯೇಷನ್ಸ್ನ ಸಹಾಯ ಪಡೆದು ಇದೇ ಮಾದರಿಯಲ್ಲಿಯೇ ಉದ್ಯಮಶೀಲರಾಗಿ ಯಶಸ್ವಿ ಬದುಕು ಕಟ್ಟಿಕೊಳ್ಳಲಿ ಎಂಬುದು Vijayapur Central ಚಾನೆಲ್ನ ಬಯಕೆ. ಹಾಗಾದರೆ ಬನ್ನಿ, ಸಿ ಸಿ ಹೇಮಲತಾ ಅವರ ಅಕ್ಕನ ಮನೆಯ ಮಾಯಾಲೋಕಕ್ಕೆ ಹೋಗೋಣವೇ?
Vijayapura Central ಚ ಯೂಟ್ಯೂಬ್ ಚಾನಲ್ನ ಎಲ್ಲ ನನ್ನ ಆತ್ಮೀಯರಿಗೂ ಕೂಡ ಶರಣು ಶರಣಾರ್ಥಿಯನ್ನು ಹೇಳ್ತಾ, ನನ್ನ ಹೆಸರು ಸಿ ಸಿ ಹೇಮಲತಾ ಅಕ್ಕನ ಮನೆ ಅಂತ.
ಬೆಂಗಳೂರಿನಲ್ಲಿ ಈ ಸಂಸ್ಥೆ ಇರುವಂಥದ್ದು. ಸುಮಾರು ಹದಿನೇಳು ವರ್ಷದಿಂದನೂ ಕೂಡ ಅಕ್ಕನ ಮನೆ ಪ್ರತಿಷ್ಠಾನ ಅನ್ನೋ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿ ನಾಲ್ಕು ವಿಭಾಗದಲ್ಲಿ ನಾವು ಸಂಸ್ಥೆ ಕೆಲಸ ಮಾಡ್ತಾ ಬಂದಿದ್ದೀವಿ. ಅದರಲ್ಲಿ ವಿಶೇಷವಾಗಿ ಮಹಿಳಾ ಸ್ವಾವಲಂಬನೆ, ಮಹಿಳೆಯರಿಗೆ ಉದ್ಯೋಗವನ್ನು ಕೊಟ್ಟು ಅವರಿಗೆ ಏನಾದ್ರು ಒಂದು ಉದ್ಯಮದಲ್ಲಿ ತೊಡಗಿಸಿ ಅವರ ಬದುಕನ್ನು ಹಸನಾಗಿಸ್ಬೇಕು, ಸ್ವಾವಲಂಬನೆ ಹಾದಿಲಿ ಹೆಣ್ಮಕ್ಳು ಕೆಲಸ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅಕ್ಕನ ಮನೆ ಕ್ರಿಯೇಷನ್ಸ್ ಅನ್ನೋ ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಹದಿನೇಳು ವರ್ಷದಿಂದನೂ ಕೂಡ ಗುಡಿ ಕೈಗಾರಿಕಾ ಘಟಕವನ್ನು ಪ್ರಾರಂಭ ಮಾಡಿ ಅಲ್ಲಿ ಮಹಿಳೆಯರಿಗೆ ನಾವು ಉಚಿತವಾಗಿ ತರಬೇತಿ ಕೊಡ್ತೀವಿ, ಕೌನ್ಸಿಲಿಂಗ್ ಮಾಡ್ತೀವಿ ಪ್ರಪ್ರಥಮವಾಗಿ. ಯಾಕಂದರೆ ಎಲ್ಲರಲ್ಲೂ ಏನಾದರೂ ಮಾಡಬೇಕು ಅನ್ನೋ ಬಯಕೆ ಹೆಬ್ಬಯಕೆ ಇರುತ್ತೆ, ಆದರೂ ಕೂಡ ಏನು ಮಾಡಬೇಕು ಅನ್ನೋದು ಗೊತ್ತಾಗೋದು ಒಂದು ಕೌನ್ಸಿಲಿಂಗಿಂದ. ಹಾಗಾಗಿ ಅವರ ಶಕ್ತಿಯಾನುಸಾರವಾಗಿ ಆ ಹೆಣ್ಮಕ್ಳು ಏನು ಮಾಡ್ಬೋದು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಅವ್ರಿಗೆ ತರಬೇತಿಯನ್ನು ಕೊಡುವಂಥದ್ದು. ತರಬೇತಿ ಕೊಟ್ಟ ನಂತರ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಕೂಡ ಸಮಸ್ಯೆ ಶುರುವಾಗೋದು ಮಾರುಕಟ್ಟೆ ನಿರ್ಮಾಣ ಮಾಡುವಂಥದ್ದು. ಮಾರ್ಕೆಟಿಂಗ್ ಇಲ್ಲದೆ ಎಲ್ಲ ಹೆಣ್ಣು ಮಕ್ಕಳ ಅವರು ತಯಾರು ಮಾಡಿದಂಥ ಉತ್ಪನ್ನಗಳು ಅವರ ಮನೆಯ ಕಬೋರ್ಡ್ನಲ್ಲಿ ಹಾಕಿ ಬೀಗ ಹಾಕಿ ನಮ್ಗೆ ಹತ್ರ ಯಾರೂ ತಗೋತಾ ಇಲ್ಲ ಅನ್ನೋದು ಅವತ್ತಿನಿಂದ ಇವತ್ತಿನ ತನಕ ಇರುವಂತಹ ದೊಡ್ಡ ಸಮಸ್ಯೆ. ಹಾಗಾಗಿ ಆ ಸಮಸ್ಯೆನೂ ಕೂಡ ಹೆಣ್ಮಕ್ಳಿಗೆ ಆಗಬಾರ್ದು ಅಂತ ಅವ್ರಿಗೆ ತರಬೇತಿ ಕೊಟ್ಟು ಅವರು ಉತ್ಪನ್ನ ಮಾಡುವಂಥ ಎಲ್ಲ ವಸ್ತುಗಳಿಗೆ ಒಂದು ಮಾರುಕಟ್ಟೆ ಕಲ್ಪಿಸಿ ಅದಕ್ಕೊಂದು ನಾವು ಮಾರುಕಟ್ಟೆ ಕೇಂದ್ರವನ್ನು ಮಾಡಬೇಕು ಅನ್ನೋ ಕಾರಣದಿಂದ ಅಕ್ಕನ ಮನೆ ಕ್ರಿಯೇಷನ್ಸ್ ಅನ್ನೋ ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಸಾಮಾನ್ಯವಾಗಿ ನೀವೆಲ್ಲರೂ ನೋಡ್ತಾ ಇರ್ಬೋದು, ಇಲ್ಲಿರುವಂತಹ ಹತ್ತತ್ರ ನೂರಿಪ್ಪತ್ತಕ್ಕೂ ಅಧಿಕವಾದಂತಹ ಉತ್ಪನ್ನಗಳನ್ನು ಮಹಿಳೆಯರೇ ಖುದ್ದು ಕೈನಲ್ಲೇ ತಯಾರು ಮಾಡುವಂಥದ್ದು, ಯಾವುದೇ ಮಷಿನ್ಗಳನ್ನ ಬಳಸದೆ ತಮ್ಮ ಸ್ವಂತ ಕೈಯಿಂದನೇ ಕೂಡ ಅವರು ತಯಾರು ಮಾಡಿ ಆ ವಸ್ತುಗಳನ್ನ ನಾವು ಮಾರುಕಟ್ಟೆ ಕಲ್ಪಿಸಿ ದೊಡ್ಡ ಮಟ್ಟದಲ್ಲಿ ಮಹಿಳಾ ಸ್ವಾವಲಂಬನೆಗೆ ನಾವೆಲ್ಲರೂ ಕೂಡ ನಾಂದಿ ಆಗಬೇಕು, ಅವರ ಆರ್ಥಿಕ ಜೀವನ ಮಟ್ಟ ಸುಧಾರಿಸಬೇಕು ಅಂತ ನಾವು ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡಲಿಕ್ಕೆ ಅಕ್ಕನ ಮನೆ ಕ್ರಿಯೇಷನ್ಸ್ ಕೆಲಸ ಮಾಡ್ತಿದೆ. ಹಾಗಾಗಿ ನೀವೆಲ್ಲರೂ ನೋಡ್ತಾ ಇರ್ಬೋದು, ಇತ್ತೀಚೆಗಷ್ಟೇ ನಮ್ಮ ಸಂಸ್ಥೆಯಿಂದ ನೂತನವಾದಂಥ ಒಂದು ಪ್ರಾಡಕ್ಟ್ನ ಲಾಂಚ್ ಮಾಡಿದ್ದೀವಿ. ಅದೇನಂತಂದರೆ, ಸಾಮಾನ್ಯವಾಗಿ ನಾವು ಯಾರನ್ನಾದರೂ ಭೇಟಿ ಮಾಡ್ತೀವಿ ಅಂತಂದರೆ ಹೂವಿನ ಹೂಗುಚ್ಛಗಳನ್ನ ನಾವು ಕೊಡ್ತೀವಿ. ಆದರೆ ಆ ಹೂಗುಚ್ಛಗಳು ಒಂದು ಒಂದು ಒಂದೂವರೆ ದಿನದೊಳಗೆ ಅದರ ಮೌಲ್ಯವನ್ನು ಅದರ ಅಸ್ತಿತ್ವವನ್ನು ಕಳ್ಕೊಳ್ಳುತ್ತೆ. ಆದರೆ ಇದು ಎಂದೂ ಬಾಡದ ಹೂಗುಚ್ಛಗಳು. ಇದನ್ನು ನಾವು ಬಟ್ಟೆ ಮುಖಾಂತರವಾಗಿ ಹ್ಯಾಂಡ್ ಕರ್ಚೀಫ್ ಇರ್ಬೋದು, ಬೇರೆ ಬೇರೆ ಉತ್ಪನ್ನಗಳಿಂದ ಮಾಡಿದ್ದೀವಿ. ಇದನ್ನು ನೀವೊಬ್ರು ಕೊಟ್ಟಾಗ ನಿರಂತರವಾಗಿ ಒಂದು ಗೃಹಾಲಂಕಾರ ವಸ್ತುವಾಗಿ ಅವರು ಇಟ್ಕೋತಾರೆ. ಅದ್ರ ಜೊತೆಗೆ ಇದು ಬೇಡಪ್ಪ, ಗೃಹಾಂಕಾರ ಅಲಂಕಾರಿಕ ವಸ್ತು ಸಾಕು ಅಂದ ಕೂಡಲೇ ಇದನ್ನು ತೆಗೆದು ಮನೆಯಲ್ಲಿ ನ್ಯಾಪ್ಕಿನ್ಸ್ನ ಅವರು ಬಳಸ್ಕೋಬಹುದು. ಇದನ್ನು ಏನೀಗ ಒಬ್ಬ ಗ್ರಾಹಕರು ನಮಗೆ ನೂರು ರೂಪಾಯಿ ಹಣ ಕೊಡ್ತಾರೆ ಅಂತಂದರೆ ನೂರು ರೂಪಾಯಿಲಿ ಒಂದು ರೂಪಾಯಿ ಕೂಡ ಅವ್ರಿಗೆ ಬರ್ಡನ್ ಆಗಬಾರ್ದು, ವೇಸ್ಟ್ ಆಗಬಾರ್ದು. ಪ್ರತಿ ಒಂದು ರೂಪಾಯಿಗೂ ಕೂಡ ಮೌಲ್ಯಯುತವಾಗಿರುವಂತಹ ಹಣಕ್ಕೆ ಮೌಲ್ಯಯುತವಾದ ವಸ್ತುವನ್ನು ಕೊಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಈ ರೀಯೂಸಬಲ್ ಬೊಕೆಸ್ ಅಂತಂದರೆ ಮರುಬಳಕೆ ಮಾಡುವಂತಹ ಹೂಗುಚ್ಛಗಳನ್ನ ನಾವು ಮ್ಯಾನುಫ್ಯಾಕ್ಚರ್ ಮಾಡಿ ಮಾರುಕಟ್ಟೆಗೆ ಬಿಟ್ಟಿರುವಂಥದ್ದು. ನಿಮಗೆ ಕಡಿಮೆ ಅಂತಂದರೆ ಎಂಬತ್ತು ರೂಪಾಯಿಂದ ಹಿಡಿದು ಮೂರು ಸಾವಿರ ರೂಪಾಯಿ ತನಕನೂ ಕೂಡ ಈ ಥರ ಹೂಗುಚ್ಛಗಳು ಸಿಗ್ತಾ ಹೋಗುತ್ತೆ. ನೀವೆಲ್ಲ ನೋಡ್ತಾ ಇದ್ದೀರಾ, ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಈ ಥರದ್ದು ಮಣಿಹಾರಗಳು, ರುದ್ರಾಕ್ಷಿ ಹಾರಗಳು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಪ್ರಾರಂಭ ಮಾಡಿದ್ದು ನಮ್ಮ ಸಂಸ್ಥೆ ಅನ್ನೋ ಹೆಮ್ಮೆ ಅಂತೂ ನಮಗೆ ಖಂಡಿತವಾಗೂ ಇದೆ. ರುದ್ ಬೃಹತ್ ರುದ್ರಾಕ್ಷಿ ಹಾರದಲ್ಲಿ ನಾವು ಗಿನ್ನಿಸ್ ರೆಕಾರ್ಡ್ ಕೂಡ ನಮ್ಮ ಸಂಸ್ಥೆಯಿಂದ ನಾವು ಮಾಡಲ್ಪಟ್ಟಿದ್ದೀವಿ. ಹಾಗಾಗಿ ಸುಮಾರು ಒಂದು ಕಾರ್ಯಕ್ರಮ ನೀವು ಆಯೋಜನೆ ಮಾಡ್ತೀರಾ ಅಂತಂದರೆ ಕಾರ್ಯಕ್ರಮಕ್ಕೆ ಬೇಕಾದಂತಹ ಬ್ಯಾಡ್ಜಿಂದ ಹಿಡಿದು ಶಾಲು, ಹಾರ, mementos, dry fruit boxes, carry bags, ಈಗೆಲ್ಲ ಪ್ಲಾಸ್ಟಿಕ್ ಬ್ಯಾನ್ ಆಗಿರೋದ್ರಿಂದ ನೀವು ಬ ಬಟ್ಟೆ ಬ್ಯಾಗು ಕೂಡ ವಿತ್ ಪ್ರಿಂಟ್ ನಿಮ್ಮ ಸಂಸ್ಥೆ ಹೆಸರನ್ನು ಪ್ರಿಂಟ್ ಹಾಕಿಕೊಟ್ಟು ನಾವು ಇಡೀ ಕಾರ್ಯಕ್ರಮಕ್ಕೆ ಏನೆಲ್ಲ ಬೇಕು ಒಂದು ಕಿಟ್ ನಮ್ಮ ಸಂಸ್ಥೆಗೆ ಬಂದರೆ ನಿಮ್ಗೆ ಸಿಗುತ್ತೆ. ಎಲ್ಲೆಲ್ಲಿ ಒಂದೊಂದು ವಸ್ತು ಹುಡ್ಕೊಂಡು ಹೋಗಬೇಕು ಅನ್ನೋ ಯೋಚನೆ ಆಲೋಚನೆ ಯಾವುದೂ ಬೇಡ. ಹಾಗಾಗಿ ನಿಮ್ಮ ಒಂದು ಸೂರಿನಡಿ ಇಡೀ ನಿಮ್ಮ ಕಾರ್ಯಕ್ರಮಕ್ಕೆ ಬೇಕಾದಂಥ ಎಲ್ಲ ವಸ್ತುಗಳು ಸಿಗ್ತಾ ಹೋಗುತ್ತೆ. ಇದು ನಮ್ಮ ಅಕ್ಕನ ಮನೆ ಕ್ರಿಯೇಷನ್ಸ್. ಆದರೆ ನಮ್ಮದೇ ಆದಂಥ ಒಂದು ಪುಸ್ತಕ ಪ್ರಕಾಶನ ಇದೆ. ಯಾರು ಸಾಹಿತ್ಯಾಸಕ್ತರು ಆರ್ಥಿಕವಾಗಿ ಸಬಲರಿರಲ್ಲ ಅವ್ರಿಗೆಲ್ರಿಗೂ ಕೂಡ ನಾವು ಪುಸ್ತಕಗಳನ್ನ ನಮ್ಮ ಸಂಸ್ಥೆಯಿಂದನೇ ಪ್ರಿಂಟ್ ಮಾಡಿ ಅವರ ಲೋಕಾರ್ಪಣೆಯನ್ನು ಪುಸ್ತಕದ ನಾವೇ ಮಾಡ್ಕೊಡ್ತಾ ಇದ್ದೀವಿ. ಸರ್ಕಾರಿ ಶಾಲೆ ದತ್ತು ತಗೊಂಡಿದ್ದೀವಿ. ಹಾಗಾಗಿ ಹಲವಾರು ಸಮಾಜಮುಖಿ ಕಾರ್ಯಕ್ರಮವನ್ನು ಮಾಡೋ ಮುಖಾಂತರವಾಗಿ ಸಂಸ್ಥೆನ ಬೆಳೆಸ್ತಾ ಇದ್ದೀವಿ. ಹಾಗಾಗಿ ನಿಮ್ಮೆಲ್ಲರ ಸಹಕಾರ ಸಂಸ್ಥೆಗೆ, ನಮಗೆ, ನನ್ನ ಹೆಣ್ಣು ಮಕ್ಕಳಿಗೆ ಅಗತ್ಯ ಇದೆ. ಯಾಕಂದರೆ ಹೆಣ್ಮಕ್ಳು ಆರ್ಥಿಕವಾಗಿ ಸಬಲರಾದಾಗಷ್ಟೇ ಅವರ ಇಡೀ ಕುಟುಂಬ, ದೇಶ ಸ್ವಾವಲಂಬನೆ ಮತ್ತು ಒಂದು ಭದ್ರತೆಯ ಹಾದಿಗೆ ಹೋಗುತ್ತೆ ಅಂತ ನಾವು ಬಯಸ್ತೀವಿ. ಹಾಗಾಗಿ ಎಲ್ಲರ ಬದುಕನ್ನು ಹಸನ್ ಮಾಡೋ ಅನ್ನೋ ಭ್ರಮೆ ನಮಗಿಲ್ಲ. ಕುಟುಂಬದಲ್ಲಿ ಇಪ್ಪತ್ತು ಸಾವಿರ ಖರ್ಚಾಗುತ್ತೆ ಅಂದರೆ ಐದು ಸಾವಿರ ನನ್ನ ಸಂಸ್ಥೆ ಮುಖಾಂತರವಾಗಿ ಹೆಣ್ಮಕ್ಳಿಗೆ ಹೋದರೆ ಅವ್ರ ಬದುಕು ಚೆನ್ನಾಗಿರುತ್ತೆ ಅನ್ನೋ ಒಂದು ನಂಬಿಕೆನಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡ್ತಾ ಇದ್ದೀವಿ. ಮಹಿಳಾ ಉದ್ಯಮಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ಅಗತ್ಯ ಆಗಿರುತ್ತೆ. ಹಾಗಾಗಿ ನಿಮ್ಮೆಲ್ಲರ ಸಹಕಾರ ಅಕ್ಕನ ಮನೆಯ ಕೈ ಹಿಡಿಲಿ ಅಂತ ಹೇಳ್ತೀವಿ. ನಮ್ಮ ಒಂದು ಸ್ಲೋಗನ್ ಇದೆ ಸಂಸ್ಥೆದು, ಅಕ್ಕನ ಮನೆಯಲ್ಲಿರುವಂತಹ ಎಲ್ಲ ಹೆಣ್ಣು ಮಕ್ಕಳ ನಡಿಗೆ ಕಾಯಕದ ಕಡೆಗೆ. ಹಾಗಾಗಿ ಬಸವಣ್ಣನವರ ಕಾಯಕ ದಾಸೋಹ ಧರ್ಮವನ್ನ ಇಟ್ಕೊಂಡು ನಾವೆಲ್ಲ ಹೆಣ್ಮಕ್ಳು ಹೆಜ್ಜೆ ಇಡ್ತಾ ಇದ್ದೇವೆ. ಯಾವತ್ತೂ ಸರ್ವಜ್ಞರು ಹೇಳ್ದಾಗೆ ಕಾಯಕ ಅನ್ನೋದು ನಮ್ಮೆಲ್ಲರೂ ಮಾಡಿದಂತಹ ಸಂದರ್ಭದಲ್ಲಿ ನಾವು ನಾಯಕರಾಗ್ತೀವಿ. ಕಾಯಕವು ಉಳ್ಳನಕ ನಾಯಕನು ಎನಿಸಿಪ್ಪ, ಕಾಯಕವು ತೀರ್ದ ಮರುಕ್ಷಣವೇ ಸುಡುಗಾಡ ನಾಯಕನು ಎನಿಪ ಸರ್ವಜ್ಞ. ಹಾಗಾಗಿ ನಾವು ಉಸಿರು ಕೊನೆಯಲ್ಲಿರೋ ತನಕನೂ ದುಡಿಯುವಂಥ ಪ್ರಕ್ರಿಯೆಗೆ ನಾವೆಲ್ಲ ಹೆಣ್ಮಕ್ಳು ಮುಂದಾಗಬೇಕು ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಎಲ್ರಿಗೂ ಶರಣು ಶರಣಾರ್ಥಿ.
ವೀಕ್ಷಕರೇ, ಇದಾಗಿತ್ತು Vijayapur Central ಚಾನೆಲ್ನ ಒಂದು ವಿಶೇಷ ವರದಿ. ಸದಾ ಹೊಸತನಗಳೊಂದಿಗೆ ನಿಮ್ಮೊಂದಿಗೆ ಬೆರಿತಾ ಇರುವಂತಹ Vijayapur Central ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಮೂಲ್ಯವಾದ ಕಮೆಂಟ್ಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಹೆಜ್ಜೆ ಹೆಜ್ಜೆಗೂ ನಿಮ್ಮೊಂದಿಗೆ Vijayapur Central.